ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ಎಸ್ ಹೌದು, ತಮ್ನೈಲಲ್ಲಿ ನಿಮ್ಗೆ ಈಗಾಗಲೇ ನೋಡಿರ್ಬೋದು, ಅರ್ಥ ಆಗಿರ್ಬೋದು, ಏನೋ ಒಂದು ಯೂಟ್ಯೂಬ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ. ಸೊ ಎಸ್, ಮೊದಲನೇದಾಗಿ ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಯಾರೇ ಎಲ್ಲೇ ಸಿಕ್ಕಿದ್ರೂ ನನಗೆ ಮೊದಲು ಕೇಳ್ತಾ ಕೇಳ್ತಾ ಇದ್ದಿದ್ದು, ಇವಾಗ ಬಿಟ್ಬಿಟ್ಟಿದ್ದಾರೆ, ಮೊದಲು ಕೇಳ್ತಾ ಇದ್ದಿದ್ದು ಎಷ್ಟು ಪೇಮೆಂಟ್ ಬಂತು, ನೀವು ಯೂಟ್ಯೂಬಲ್ಲೆಲ್ಲ ಮಾಡ್ತಾಯಿದ್ದೀರಲ್ಲ ಅಂತ ಎಲ್ಲ ಕೇಳೋರು. ಇನ್ನು ಕೆಲವರು ಆಡ್ಕೊಳ್ಳೋರು, ಏನು ಒಂದು ಬಿಡಿಗಾಸು ಆದಾಯ ಇಲ್ಲ, ಯಾಕೆ ಇನ್ನೂ ಈ ವಿಡಿಯೋನ ಮಾಡ್ತಿದ್ದಾಳೆ ಇವಳು ಅಂತ ಆಡ್ಕೊಳ್ಳೋರು ಜಾಸ್ತಿ ಇದ್ದರು. ಸೊ ಎಲ್ಲರಿಗೂ ಮೇಯ್ನಾಗಿ ಹೇಳ್ತಾ ಇದ್ದೀನಿ. ಹಾಗೆ ತುಂಬ ಜನ ಇನ್ಸ್ಪಿರೇಷನ್ ತಗೊಂಡು ಕೂಡ ಚಾನಲ್ನ ಸ್ಟಾರ್ಟ್ ಮಾಡಿರೋದು ಉಂಟು. ಎಷ್ಟೊಂದು ಜನ ಇತ್ತೀಚಿನ ದಿನಗಳಲ್ಲಂತೂ ಯಾರು ನೋಡು ಅವರ ಯೂಟ್ಯೂಬ್ ಪ್ರೊಫೈಲ್ ನೋಡಿದ್ರೂ ಕೂಡ ಎಲ್ಲರದು ಕೂಡ ಒಂದು ಯೂಟ್ಯೂಬ್ ಚಾನಲ್ ನೇಮ್ ಕ್ರಿಯೇಟ್ ಆಗಿರುತ್ತೆ. ಸೊ ಮಾಡ್ಕೊಳ್ಳಿ, ಮಾಡ್ಕೋಬಾರ್ದು ಅಂತ ಹೇಳ್ತಿಲ್ಲ, ಬಟ್ ಒಂದಂತೂ ನಿಜ, ಎಮರ್ಜೆನ್ಸಿ ನಾವು ಇವಾಗಲೇ ಮಾಡಿ ಇವಾಗಲೇ ದುಡಿದು ಬಿಡ್ತೀವಿ ಯೂಟ್ಯೂಬಲ್ಲಿ ಅನ್ನೋದು ತುಂಬ ಸುಳ್ಳಿನ ವಿಷಯ. ಯಾಕಂದರೆ ಅದು ಆಗದೇ ಇರುವಂತಹ ಕೆ ಕೆಲಸ. ಎಂಥವರೇ ಎಂಥ ಲಕ್ಕಿದ್ರೂ ಅಷ್ಟೇ, ಎಷ್ಟೇ ಸಾವಿರ ವ್ಯೂಸ್ ಬಂದರೂ ಅಷ್ಟೇ, ಅವರಿಗೆ minimum five to six months ತಗೊಂಡೇ ತಗೊಳುತ್ತೆ. ಇದು ಮೊದಲನೇ ಪಾಯಿಂಟು. ಇಮಿಡಿಯೇಟ್ ನಾನು ಅರ್ನ್ ಮಾಡಿಬಿಡ್ತೀನಿ ಇದರಲ್ಲಿ, ಇಮಿಡಿಯೇಟ್ ಪಬ್ಲಿ ಪಬ್ಲಿಸಿಟಿ ಆಗೋಗ್ಬಿಡ್ತೀನಿ ಇದರಲ್ಲಿ ಅಂತ ಅಂದರೆ ಯಾವುದೇ ಆದರೂ ಕಷ್ಟ. ಯಾಕಂದರೆ ಅದರ ಕ್ರೈಟೀರಿಯಾ ಏನು ಸಾಮಾನ್ಯ ಇಲ್ಲ. ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಹಾಗೆ ನಾಲ್ಕು ಸಾವಿರ ವಾಚ್ ಟೈಮ್ ಅಂತ ಅಂದರೆ ಏನಿಲ್ಲ ಅಂತ ಅಂದರೂ ಕಷ್ಟಪಟ್ಟು ಮಾಡ್ತೀನಿ ಅಂತ ಅಂದರೆ ಒಂದು ವರ್ಷ ಬೇಕೇ ಬೇಕು. ಇಲ್ಲ ನಮ್ಮ ಲಕ್ ಚೆನ್ನಾಗಿದೆ ಅನ್ನುವಂಥವ್ರಿಗಾದ್ರೂ ಒಂದು ಐದು ತಿಂಗಳು ಬೇಕೇ ಬೇಕು. ಯಾಕೆ ಅಂತಂದರೆ ಲಕ್ ಚೆನ್ನಾಗಿದೆ, ವ್ಯೂಸ್ ಚೆನ್ನಾಗಿ ಹೋಗುತ್ತೆ ಅಂತ ಅನ್ನುವಂಥವ್ರಿಗೂ ಕೂಡ ಅಷ್ಟೇ, ಸಡನ್ನಾಗಿ ವೈರಲ್ ಆಗುವಂತಹ ವೀಡಿಯೋಗಳೆಲ್ಲ ಯಾವುದೇ ಆದರೂ ಅಷ್ಟೇ ಹಾಕೋದು. ಜನರಿಗೆ ಮುಂದೆ ಬರಬೇಕು, ಆಗಬೇಕು ಅನ್ನೋ ಅಂತ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಸೊ ಇದು ಮೇಯ್ನಾಗಿ ನಾನು ನಿಮಗೆ ಹೇಳಬೇಕು. ಅದಾದಮೇಲೆ ಯೂಟ್ಯೂಬ್ನಲ್ಲಿ ನೀವು ಚಾನಲ್ ಓಪನ್ ಮಾಡ್ತೀರಾ ಅಂತಿದ್ರೆ ಮೊದಲನೇದಾಗಿ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ಫಸ್ಟು ನಿಮ್ಮ ತಲೆಯಲ್ಲಿ ಇಟ್ಕೊಂಬಿಡಿ. ಯಾಕಂದರೆ ನಾನು ಇದೇ ರೀತಿಯಾಗಿ ಮಾಡಿಕೊಂಡು ಒಂದು ಚಾನಲ್ನ ಹಾಳು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಯೂಟ್ಯೂಬ್ ವೀಡಿಯೋ ಮಾಡ್ತಾಯಿದ್ದೀವಿ ಅಂದ ತಕ್ಷಣವೇ ಅದು ಎಲ್ಲಿರುತ್ತೋ ಏನೋ ಗೊತ್ತಿಲ್ಲ, ಫ್ಯಾಮಿಲೀಲಿ ನೆಗೆಟಿವ್ ಕಮೆಂಟ್ಸ್ ಎಲ್ಲ ಪಾಸ್ ಆಗ್ತಾ ಇರುತ್ತೆ. ಸೊ ಸ್ಟಾರ್ಟಿಂಗ್ ಡೇಸಲ್ಲಿ ಯೂಟ್ಯೂಬಲ್ಲಿ ಏನಾಗ್ಬಿಡುತ್ತೆ ನಮಗೆ ಅಂತಂದರೆ, ಯಾರ್ಯಾರು ಏನಾದರೂ ಒಂಚೂರು ನೆಗೆಟಿವ್ ಆಗಿ ಹೇಳಿದ್ರು ಅಂದ ತಕ್ಷಣವೇ ಕುಗ್ಗೋಗ್ಬಿಡ್ತೀವಿ. ಸೊ ಕುಗ್ಬಿಟ್ಟು ಏನು ಮಾಡ್ತೀವಿ ಅಂತ ಅಂದರೆ ವೀಡಿಯೋ ಮಾಡೋದನ್ನ ಸ್ಟಾಪ್ ಮಾಡಿಬಿಡ್ತೀವಿ, ಅವ್ರು ಹಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ ಅಂತ. ಸೊ ಮೇಯ್ನಾಗಿ ಒಂದಕ್ಕೆ ಫಿಕ್ಸ್ ಆಗಿಬಿಡಿ ಯೂಟ್ಯೂಬಲ್ಲಿ. ಇಲ್ಲ ನಾನು ಮುಖ ತೋರಿಸಿ ವೀಡಿಯೋ ಮಾಡ್ತೀನಿ ಅಂತ ಒಂದು, ಇಲ್ಲ ಅಂದರೆ ಇಲ್ಲ ನಾನು ಮುಖ ತೋರಿಸಲ್ಲ ಅಂತ ಒಂದು, ಇಲ್ಲ ಅಂತಂದರೆ ಹೆಲ್ತ್ ಟಿಪ್ಸ್ನೇ ಒಂಥರ ಅಥವಾ ಎಂಟರ್ಟೈನ್ಮೆಂಟೇ ಒಂಥರ ಹಾಕ್ತೀನಿ ಅಂತ ಇದ್ದರೆ ಅದು ಒಂಥರ. ಮೈಂಡಲ್ಲಿ ಫಸ್ಟು ಫಿಕ್ಸ್ ಆಗಿಬಿಡಿ. ಆಮೇಲೆ ನೀವು ಮ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೋತೀರಾ ಮಾಡ್ಕೊಳ್ಳಲ್ವಾ ಅದನ್ನು ಕೂಡ ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಬಿಡಬೇಕು. ನಾವು ಎಲ್ಲ ಶೇರ್ ಮಾಡ್ಕೊಬಿಡ್ತೀವಿ, ಅದು ಎಲ್ಲೋ ಹೋಗಿ ಕಮೆಂಟ್ ಪಾಸ್ ಆಗುತ್ತೆ ಅನ್ನೋವಂಥವ್ರು ಏನು ಮಾಡಿ ಅಂತಂದರೆ ದಯವಿಟ್ಟು ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಮೇಯ್ನಾಗಿ ನಮ್ಮನ್ನು ಹಾಳು ಮಾಡೋದೇ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳು. ಹಿಂಗೆ ಮಾಡ್ತಾಯಿದೀಯಾ, ಒಳ್ಳೆಯವರು ಒಳ್ಳೆ ಪಾಸಿಟಿವ್ ಕಮೆಂಟ್ ಕೊಡ್ತಾರೆ ಅಂದರೆ ಅದನ್ನು ತಗೊಳ್ಳಿ. ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವರು ಸಜೆಷನ್ನ ಕೂಡ ಕೊಡ್ತಾರೆ, ಇನ್ನು ಕೆಲವರು ಆಡ್ಕೊಳ್ಳೋಕ್ಕೂ ಕೂಡ ಆಡ್ಕೊತಾರೆ. ಸೊ ಇಂತಹ ಟೈಮಲ್ಲಿ ನೀವು ಮೇಯ್ನಾಗಿ ಚಾನಲ್ ನೇಮ್ನ ಒಂದು ಸರ್ಟನ್ ಟೈಮ್ವರೆಗೂ ಹೈಡ್ ಮಾಡ್ತೀನಿ ಅನ್ನೋಂಗಿದ್ರೆ ದಯವಿಟ್ಟು ಹೈಡ್ ಮಾಡಬೇಡಿ, ಓಕೆನಾ? ಇದು ಬಂದು ಸೆಕೆಂಡ್ ನಾನು ನಿಮಗೆ ಸಜೆಷನ್ನು. ಎಮರ್ಜೆನ್ಸಿ ಇವಾಗಲೇ ದುಡಿತೀನಿ ಅನ್ನೋದು ಮೊದಲನೇದು, ದುಡಿಯೋಕ್ಕಾಗಲ್ಲ ಇದು, ಓಕೆನಾ? ಇದು ಎರಡು ಆಯಿತು ಅಂತ ಅಂದರೆ ಇನ್ನು ಮೂರನೇದು ಬಂತು ಅಂದರೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಿಲ್ಲ, ವಾಚ್ ಅವರ್ಸ್ ಇನ್ಕ್ರೀಸ್ ಆಗ್ತಿಲ್ಲ ಅಂತ ಅಂದರೆ ಡಿಪ್ರೆಷನ್ಗೆ ಹೋಗೋದು ಕೆಲವ್ರು ಇರ್ತಾರೆ. ನಾನೇ ಫಸ್ಟ್ ಆಫ್ ಆಲ್ ನಾನೇ ಒಂದು ಚಾನಲ್ನ ಓಪನ್ ಮಾಡಿದಾಗ ಒಂದು ಸಬ್ಸ್ಕ್ರೈಬರ್ಸು ಇನ್ಕ್ರೀಸ್ ಆಗ್ತಿಲ್ಲ, ಒಂದು ನಿಮಿಷನೂ ಕೂಡ ವಾಚ್ ಅವರ್ಸ್ ಇನ್ಕ್ರೀಸ್ ಆಗ್ತಿಲ್ಲ ಅಂತ ಡಿಪ್ರೆಸ್ಡ್ ಆಗಿರೋದು ಉಂಟು. Back to back back to back ದಿನಕ್ಕೆ ಮೂರು ದಿನಕ್ಕೆ ನಾಲ್ಕು ವೀಡಿಯೋ ಹಾಕ್ತಿದ್ದಿದ್ದ ದಿನಗಳೂ ಉಂಟು. ಇವಾಗಲೂ ಕೂಡ ಅಷ್ಟೇ, ಎಷ್ಟೊಂದು ಸಲ ನಾನು ಎರಡು ಮೂರು ಹಾಕಿರೋ ದಿನಗಳು ಉಂಟು, ಓಕೆನಾ? ಬಟ್ ಇವಾಗ ಬಿಡಿ ಚಾನಲ್ ಗ್ರೋತ್ ಆಗಿದೆ, ಹಾಕಿ ಆಗ್ತಾ ಇರೋದ್ರಲ್ಲಿ ತಪ್ಪಿಲ್ಲ. ಬಟ್ ಅವಾಗ ಏನಾಗ್ಬಿಡುತ್ತೆ ಅಂದರೆ ಜಾಸ್ತಿ ವೀಡಿಯೋ ಹಾಕಿದ್ರೆ ಜಾಸ್ತಿ ಜನ ನೋಡ್ತಾರೆ, ವ್ಯೂಸ್ ಬರುತ್ತೆ ಅನ್ನೋ ಒಂದು ಇಂಟೆನ್ಷನಲ್ಲಿ ನಾವು ಹಾಕ್ತಾ ಹೋಗ್ತೀವಿ. ಬಟ್ ಅದರಿಂದ ಏನೂ ಪ್ರಯೋಜನ ಆಗಲ್ಲ. ಬಟ್ ನನ್ನ ಪ್ರಕಾರ ಏನು ಹೇಳ್ತೀನಿ ಅಂತ ಅಂದರೆ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ, ಹಾಗೆ ಪೇಷನ್ಸಿಂದ ಇರಿ. ಹೇಳಲ್ವಾ, ಇವತ್ತು ಗೆಲ್ಲಲ್ಲ ನಾಳೆ ಗೆಲ್ಲಲ್ಲ, ಮುಂದೊಂದು ದಿನ ಗೆದ್ದೇ ಗೆಲ್ತೀವಿ. ನೂರು ಕಲ್ಲು ಬೀಸಿದ್ರೆ ಒಂದು ಕಲ್ಲಾದರೂ ಒಗಿತಾ ಆಗುತ್ತೆ. ನೀವು ನೂರು ವೀಡಿಯೋ ಹಾಕಿದ್ರೆ ಒಂದು ವೀಡಿಯೋ ಆದರೂ ವೈರಲ್ ಆಗೇ ಆಗುತ್ತೆ. It's fully based on luck ಅಂತಲೇ ಹೇಳ್ಬೋದು ಯೂಟ್ಯೂಬು. ಆ ಲಕ್ ಹೇಗಿರುತ್ತೆ ನಿಮ್ಮ ಕನ್ಸಿಸ್ಟಿ ಕನ್ಸಿಸ್ಟೆನ್ಸಿ ಮೇಲೆ ಹೋಗುತ್ತೆ. ಡೈಲಿ ಹಾಕೋಕ್ಕೆ ವೀಡಿಯೋ ಹಾಕಲಿಲ್ಲ ಅಂದರೂ ಆಲ್ಟರ್ನೇಟ್ ಡೇಸ್ ಹಾಕಿ, ವೀಕ್ಲಿ ಥ್ರೈಸ್ ಆದರೂ ಹಾಕಿ, ಓಕೆನಾ? ಇದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ. ಅದಾದಮೇಲೆ ಇದು ಒಂದು ಮೂರನೇ ಟಿಪ್ಸು, ಕನ್ಸಿಸ್ಟೆನ್ಸಿ ಇರಬೇಕು, ಆಮೇಲೆ ಪೇಷನ್ಸ್ ಇರಬೇಕು. ಮೇಯ್ನಾಗಿ ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ಫೀಲ್ಡಿಗೆ ಇಳಿತೀನಿ ಅಂದರೆ ಪೇಷನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಯೂಟ್ಯೂಬ್ ಸ್ಟೋರಿ ಅಪ್ಕಮಿಂಗ್ ಡೇಸಲ್ಲಿ ನಾನು ಹಾಕ್ತೀನಿ, ನಾನು ಯಾವ ಲೆವೆಲ್ಲಿಗೆ ನಾನು ಪೇಷನ್ಸ್ನ ಕಾಪಾಡ್ಕೊಂಡು ಬಂದಿದ್ದೀನಿ ಅಂದರೆ ತುಂಬ ಅಂದರೆ ತುಂಬ ಕಲ್ತಿದ್ದೀನಿ ಯೂಟ್ಯೂಬಿಂದ. ಪೇಷನ್ಸ್ ಲೆವೆಲ್ ಯಾವ ಲೆವೆಲ್ಲಿಗೆ ಇಳಿಬೇಕೋ ಆ ಲೆವೆಲ್ಗೆ ಇಳಿದು ಕಲ್ತು ಕಲ್ತಿದ್ದೀನಿ ಅನ್ನೋದನ್ನ ಮುಂದೆ ಹಲವಾರು ದಿನಗಳಲ್ಲಿ ಬರುತ್ತೆ, ನೋಡ್ತಾ ಇರಿ ಆ ವಿಡಿಯೋನೂ ಕೂಡ. ಸೊ ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಯೂಟ್ಯೂಬಲ್ಲಿ ಇದು ಮೇನ್ ಇಂಪಾರ್ಟೆಂಟ್.